ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಮಾರ್ಕೆಟಿಂದ 1.25 kg ಹಸಿ ಸಿಗಡಿ ಅಥವಾ ಹಸಿ ಪ್ರಾನ್ಸನ್ನ ಕ್ಲೀನ್ ಮಾಡಿಸ್ಕೊಂಡು ಬಂದೆ. ಇಲ್ಲಿ ಚೆನ್ನಾಗಿ ತೊಳೆದು ಸೋಸಲಿಕ್ಕೆ ಇಟ್ಟು ಇವಾಗ 1 ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕಿದ್ದೇನೆ. 2 spoon Byadgi chilli powder, 2 spoon Guntur chilli powder, 1 spoon ಅರಿಶಿನ, ಅರ್ಧ ನಿಂಬೆಹಣ್ಣನ್ನು ಸೇರಿಸಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇವಾಗ ಇದರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಇವತ್ತೊಂದು ವಿಶೇಷವಾದ ಅಡುಗೆಯನ್ನು ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಹೀಗೆ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಹಾಗೆ ಇಡಬೇಕು. ಇವಾಗ ನೋಡಿ, ಇದರಲ್ಲಿ ಸ್ವಲ್ಪ ಕಾರ್ನ್ ಫ್ಲೋರ್ ಕಮ್ಮಿ ಆದಾಗಿದೆ. ಇನ್ನೊಂದು ಸ್ವಲ್ಪ ಕಾರ್ನ್ ಫ್ಲೋರ್ ಹಾಕಿ ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಬೋದು, ನೈಸ್ ಪುಡಿ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ, 1 ಗಂಟೆ ಆದ್ರೂ ತೊಂದರೆ ಇಲ್ಲ. ಈ ಥರ ಮಿಕ್ಸ್ ಮಾಡಿ ಇಡಬೇಕು. ತುಂಬ ಉಪ್ಪು ಹಾಕ್ಲಿಕ್ಕೆ ಹೋಗಬಾರ್ದು. ಒಂದು ಅರ್ಧನೋ ಮುಕ್ಕಾಲು ಸ್ಪೂನು ಉಪ್ಪು ಹಾಕಿ ಆಮೇಲೆ ಅಡುಗೆ ಮಾಡುವಾಗ ಉಪ್ಪು ಹಾಕಲಿಕ್ಕಿದೆ. ಹಾಗೆ ತುಂಬ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಈ ಥರ ಮಿಕ್ಸ್ ಮಾಡಿ ಈ ಥರ ಇಡಿ. ಅಲ್ಲಿಂದ ಮಾರ್ಕೆಟಿಂದ ಚೆನ್ನಾಗಿ ಅದರ ಬೆನ್ನಿನ ಭಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ತರಬೇಕು, ಇಲ್ಲಾಂದರೆ ಮನೆಯಲ್ಲಿ ನೀವು ಮಾಡಬೇಕು. ಈ ಸಿಗಡಿ ಮೀನಿಗೆ ಗಲೀಜೆಲ್ಲ ಇರೋದು ಬೆನ್ನ ಹಿಂದೆ, ಅದು ತಿಂದರೆ ಹೊಟ್ಟೆ ನೋವಾಗುತ್ತೆ, ಮಕ್ಕಳಿಗಂತೂ ಹೊಟ್ಟೆ ನೋವು ಆಗೇ ಆಗುತ್ತೆ. ಹಾಗಾಗಿ ಅದರ ಬೆನ್ನೆಲ್ಲ ಒಂದು ಲೈನ್ ಹಾಕಿ ಕ್ಲೀನ್ ಮಾಡಿ, ನಾನು ಈ ಹಿಂದೆನೂ ಕೂಡ ಹೇಳಿದ್ದೀನಿ, ಕ್ಲೀನ್ ಮಾಡಿ ತರಬೇಕು. ಅದರ ಹೊಟ್ಟೆ ಭಾಗನೇ ಬೆನ್ನ ಹಿಂದೆ ಇರೋದು. ಇವಾಗ ನಾನು ನೋಡಿ ಇದನ್ನು ಫ್ರೈ ಮಾಡ್ತಾಯಿದ್ದೇನೆ. ಇದನ್ನು ಒಂದು ನಾವು 75 to 80% fry ಮಾಡಬೇಕು. ತುಂಬ ಎಣ್ಣೆ ತಗೊಳ್ಬೇಡಿ, ಆ ಎಣ್ಣೆ ವೇಸ್ಟ್ ಆಗುತ್ತಲ್ವ. ಮೀನಿನ ಎಣ್ಣೆಯಲ್ಲಿ ಮತ್ತೆ ಇನ್ನೇನು ಮಾಡಲಿಕ್ಕೂ ಆಗಲ್ಲ. ಹಾಗೆ ಇಲ್ಲೊಂದು ನಾನು ಒಂದು 5-6 ಸ್ಪೂನ್ ಎಣ್ಣೆ ತಗೊಂಡು ಇದನ್ನೊಂದು 75 to 80% fry ಮಾಡ್ತಾಯಿದ್ದೇನೆ. ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕಿದು. ಸ್ವಲ್ಪ ದೊಡ್ಡ ಸಿಗಡಿ ಆಗಿದ್ದಕ್ಕೆ ಇದು ನಮ್ಮ ಏನು ಹೇಳೋದು, ಸಾರು ಜೊತೆನೇ, ಸಾರಲ್ಲ ಇದೊಂದು ಗ್ರೇವಿ ಜೊತೆನೇ ಬೇಯೋದು ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ನಾವು ಒಂದು ಸ್ವಲ್ಪ ಫ್ರೈ ಮಾಡಿದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಎರಡು ಬದಿ ಕೂಡ ಎಲ್ಲ ಸಿಗಡಿನ ಎಲ್ಲ ಒಂದೇ ಸಲ ಹಾಕಬೇಡಿ, 2 ಸಲ ಅಥವಾ 1.25 kg ಸಿಗಡಿನ 2 ಸಲ ಅಥವಾ 3 ಸಲ ಈ ಥರ ಫ್ರೈ ಮಾಡಿ ಒಂದು ತೂತು ಪಾತ್ರೆಗೆ ಹಾಕಿಡಿ. ಇದರಲ್ಲಿ ಬೇರೆ ಬೇರೆ ಅಡುಗೆ ಮಾಡ್ಬೋದು. ಸಿಗಡಿಯಲ್ಲಿ ಬಿರಿಯಾನಿ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ BP ಶುಗರಲ್ಲಿರೋರು ಮಿತವಾಗಿ ಸೇವಿಸಿ, ಕಿಡ್ನಿ ತೊಂದರೆ ಇರೋರು ಸೇವಿಸಲೇಬಾರ್ದು. ಹೀಗೆಲ್ಲ ಇದೆ. ನಾವು ಅಡುಗೆ ಮಾಡ್ತೀವಿ ಅಂತ ಎಲ್ಲರೂ ಸೇವಿಸಬೇಕು ಅಂತಲ್ಲ, ಒಳ್ಳೆಯದು ಮಾತ್ರ. ನಮ್ಮ ಗೋಡಂಬಿ ಬೀಜದಲ್ಲಿ ಹೇಗೆ ಕ್ಯಾಲರಿ ಇದೆ ಅಷ್ಟೇ ಕ್ಯಾಲರಿ ಸಿಗಡಿ ಮೀನಲ್ಲಿ ಕೂಡ ಇದೆ. ನೋಡಿಕೊಂಡು ತಿನ್ನಬೇಕು. ಇದು ಈ ಥರ ಫ್ರೈ ಎಲ್ಲ ಆದಮೇಲೆ ಅದರ ಎಣ್ಣೆ ಎಲ್ಲ ಹೋಗಬೇಕಲ್ವ, ಒಂದು ತೂತು ಪಾತ್ರೆಗೆ ಹಾಕಿಡಿ.
ಆಮೇಲೆ ಇದರ ಮಧ್ಯೆ ಏನು ಮಾಡಬೇಕು, ನಾವು ಒಂದು ಕಪ್ಪು ಮೀಡಿಯಮ್ ಕಪ್ಪಲ್ಲಿ ಒಂದು ಕಪ್ ತೆಂಗಿನ ತುರಿ, ಒಂದು ಈರುಳ್ಳಿನ ರೆಡ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದನ್ನು ರುಬ್ಬಿಟ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಇದೊಂದು ಗ್ರೇವಿ ನಮಗೆ ಸಿಗಲಿಕ್ಕೋಸ್ಕರ ತೆಂಗಿನಕಾಯಿಯ ಗ್ರೇವಿಯಲ್ಲೇ ನಾವು ಮಾಡೋದು. ಆಲ್ರೆಡಿ ನಾವು ಮೆಣಸಲ್ಲಿ ಹಾಕಿದ್ದೇವಲ್ವ, ಖಾರ ಹಾಕಿದ್ದೇವೆ. ಆಮೇಲೆ ನಾವು ಹಸಿಮೆಣಸಿನಕಾಯಿ ಕೂಡ ಹಾಕಲಿಕ್ಕೆ ಇದೆ. ಅಷ್ಟು ಖಾರ ಸಾಕಾಗುತ್ತೆ ಈ ಗ್ರೇವಿಗೆ. ಇದು ಚಪಾತಿ, ಪೂರಿ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೀಗೆ ನೋಡಿ ಫ್ರೈ ಮಾಡ್ತಾ ಹೋಗಬೇಕು. ನಾನಿವಾಗ 2 ಸಲದಲ್ಲೆಲ್ಲ ಮುಗಿಸಿದೆ ಫ್ರೈ. ಆಮೇಲೆ ನಮ್ಮ ಗ್ರೇವಿ ಜೊತೆ ಒಂದು 20% ಅಷ್ಟು ಬೇಯಲಿಕ್ಕಿದೆ ಅಲ್ವಾ. ಲೆಕ್ಕಕ್ಕಿಂತ ಜಾಸ್ತಿ ಸಿಗಡಿ ಬೆಂದರೂ ನೋಡಿ ರಬ್ಬರ್ ಥರ ಆಗುತ್ತೆ. ಅದಕ್ಕೂ ಲೆಕ್ಕ ಇದೆ, ಗೊತ್ತಾಗುತ್ತೆ ಅದು ನಿಮಗೆ, ರುಚಿ ನೋಡಿದಾಗ ಗೊತ್ತಾಗುತ್ತೆ. ಇದನ್ನು ಇವಾಗ ಇದನ್ನು ಕೂಡ ಫ್ರೈ ಮಾಡಿ ಅದೇ ಪಾತ್ರೆಗೆ, ತೂತು ಪಾತ್ರೆಗೆ ಹಾಕಿಡಿ. ಸಿಗಡಿಯ ತಲೆ ಕೂಡ ಚೆನ್ನಾಗಿರುತ್ತೆ. ನಾವು ಇವತ್ತು ತಗೊಂಡು ಬಂದಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿದ್ದು, ಮಾರ್ಕೆಟಲ್ಲೂ ಅರ್ಜೆಂಟಲ್ಲಿದ್ದರು ಅಲ್ಲಿ ಎಲ್ಲರೂ. ತಲೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಅವರಿಗೆ ಟೈಮ್ ಇಲ್ಲ. ಈಗ ನೋಡಿ ಇಂಥ ಪಾತ್ರೆಯಲ್ಲೇ ಹಾಕಿಡಿ. ಸ್ವಲ್ಪ ಮಸಾಲೆ ಎಲ್ಲ ಬಿಟ್ಕೊಂಡಿದೆ, ಆದರೂ ಪರವಾಗಿಲ್ಲ, ಮತ್ತೆ ಮಸಾಲೆ ಹಾಕಲಿಕ್ಕಿದೆ. ಈಗ ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ಹೇಳ್ತೀನಿ ನಾನು. ಒಂದು 2ರಿಂದ 2.5 ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಬಾಣಲಿಗೆ. ಬಾಣಲಿ ಬಿಸಿ ಆದಮೇಲೆ 2 ಸ್ಪೂನಷ್ಟು, 2, 2.5 ಹಾಕಿ. ಮೊದಲೇ ನಾವು ಸಿಗಡಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀವಲ್ವ, ಅದಕ್ಕೆ ಸ್ವಲ್ಪ ಕಮ್ಮಿ ಎಣ್ಣೆಯಲ್ಲೇ ಫ್ರೈ ಮಾಡಿ. ಅಷ್ಟೊತ್ತಿಗೆ ನಾವು ಇದಕ್ಕೆ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡಿ ಇಟ್ಟಿರಬೇಕು. ಟೊಮೆಟೊ, ಕ್ಯಾಪ್ಸಿಕಮ್, ಆಮೇಲೆ ಹಸಿಮೆಣಸಿನಕಾಯಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು ಈ ಮಧ್ಯೆ. ಇವಾಗ ನಾನು ನೋಡಿ ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಈ ಹಸಿಮೆಣಸಿನಕಾಯಿಯಲ್ಲಿ ಕೂಡ ಖಾರ ಸ್ವಲ್ಪ ಕಮ್ಮಿನೇ ಇದೆ. ಸಿಗಡಿ ಖಾರನೂ ಮಾಡ್ತೀವಿ, ಅದು ಬೇರೆ ಬೇರೆ ಟೈಪ್, ಒಂದು ನೂರಾರು ರೀತಿಯಲ್ಲಿ ಸಿಗಡಿಯನ್ನು ಮಾಡ್ಬೋದು. ಇದು ಫ್ರೈ ಆಗಬೇಕು, ಹೀಗೆ ಒಳ್ಳೆ ಫ್ರೈ ಆಗ್ತಾ ಬರಬೇಕು. ಕೆಂಪಗೆ ಆಗೋದೆಲ್ಲ ಬೇಡ, ಚೆನ್ನಾಗಿ ಬಾಡಬೇಕು. ಇದು ಬಿಸಿಯಲ್ಲೇ ಬಾಡಿ ಹೋಗಬೇಕು. ಆ ಮೆಣಸಿನ ಒಂದು ಎಲ್ಲದಕ್ಕೊಂದು ಹಸಿ ವಾಸನೆ ಇರುತ್ತಲ್ವ, ನಾವು ಫ್ರೈ ಮಾಡೋ ಮುಖ್ಯ ಉದ್ದೇಶ ಅದಕ್ಕೆ. ಇವಾಗ ಒಂಚೂರು ನಾನು ನೋಡಿ ಅಲ್ಲಿ ನಾನೊಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಉಪ್ಪು ಹಾಕಿದರೆ ಇಲ್ಲಿ 1/4 ಸ್ಪೂನ್ ಉಪ್ಪು ಹಾಕಿದೆ. ಉಪ್ಪನ್ನೆಲ್ಲ ಹಾಕಿರೋ ಉಪ್ಪನ್ನೆಲ್ಲ ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ. ಕೊನೆಯಲ್ಲಿ ನಾವು ನಿಂಬೆಹಣ್ಣು ಕೂಡ ಹಾಕಲಿಕ್ಕಿದೆ. ಹಾಗೆ ಇದನ್ನು ಫ್ರೈ ಮಾಡ್ತಾ ಹೋಗಬೇಕು.
ಫ್ರೈ ಮಾಡ್ತಾ ನಾವು ಈಗ ಸಿಗಡಿನ ಹಾಕಬೇಕು. ಸಿಗಡಿನ ಕೂಡ ಫ್ರೈ ಮಾಡಬೇಕು. ಸಿಗಡಿಗೆ ಉಪ್ಪು ಹಾಕಿದ್ದೀವಿ, ಈರುಳ್ಳಿಗೆ ಉಪ್ಪು ಹಾಕಿದ್ದೀವಿ, ಅದನ್ನು ಎರಡನ್ನು ನೆನಪಿಟ್ಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಹೀಗೆ ಫ್ರೈ ಮಾಡಿ ಚೆನ್ನಾಗಿ. ಫುಲ್ಲು ಉರಿಯಲ್ಲಿ ಇಟ್ಟು ಬೇಕಾದರೂ ಮಾಡಿ, ಮೀಡಿಯಮ್ ಉರಿಯಲ್ಲಿ ಇಟ್ಟಾದರೂ ಮಾಡಿ. ಇದು ಪಟ ಪಟ ಅಂತ ಬೇಗ ಬೇಗನೆ ಆಗಿಬಿಡುತ್ತೆ. ನಾವಿಲ್ಲಿ ವೀಡಿಯೋದಲ್ಲಿ ಮಾತಾಡ್ತಾ ಮಾತಾಡ್ತಾ ನಮಗೆ ಲೇಟ್ ಥರ ಕಾಣಿಸುತ್ತಾ ಗೊತ್ತಿಲ್ಲ, ಬೇಗ ಬೇಗನೆ ಆಗುವಂತಹ ಒಂದು ಒಳ್ಳೆಯ ಸೂಪರ್ ಗ್ರೇವಿ ಇದು. ಮೇಯ್ನು ತುಂಬ ಚೆನ್ನಾಗಿರೋದು ನಮ್ಮ ಚಪಾತಿಗೆ. ಈಗ ನಾನು ನೋಡಿ ಸ್ವಲ್ಪ ಮತ್ತೆ ಒಂದು ಮೆಣಸಿನ ಪೇಸ್ಟ್ ಹಾಕಿದೆ, ಒಂದು ಸ್ಪೂನಷ್ಟು ಮೆಣಸಂದರೆ ಗುಂಟೂರು ಬ್ಯಾಡಗಿ ಚಿಲ್ಲಿನ ಮಿಕ್ಸ್ ಮಾಡಿಟ್ಟಲ್ವ, ಸ್ವಲ್ಪ ಅರಿಶಿನ ಪುಡಿ ಆಮೇಲೆ ನಿಂಬೆಹಣ್ಣೆಲ್ಲ ಹಾಕಿ ಅದನ್ನು ಮತ್ತೆ ಈ ಗ್ರೇವಿಗೆ ಸ್ವಲ್ಪ ಖಾರ ಕಮ್ಮಿ ಅನಿಸಿತು, ಹಾಗೆ ನಾನು ಮಿಕ್ಸ್ ಮಾಡಿದೆ. ಯಾವಾಗಲೂ ಗ್ರೇವಿ ಮೆಣಸಿನ ಮಸಾಲೆಯನ್ನು ಸ್ವಲ್ಪ ಸೈಡಲ್ಲಿ ಇಟ್ಟು ಬಿಡಬೇಕು, ಒಂದೇ ಸಲ ಹಾಕಬಾರ್ದು. ಯಾಕಂದರೆ ನಮಗೆ ಅಗತ್ಯ ಬಿದ್ದರೆ ನಾವು ಸೇರಿಸಬೇಕು. ಎಲ್ಲರಿಗೂ ಒಂದೇ ಥರ ಖಾರ ಅಲ್ಲಲ್ವ, ಒಬ್ಬೊಬ್ಬರಿಗೆ ಒಂದೊಂದು ಥರ ಖಾರ. ಈಗ ನಾನು ನೋಡಿ ತೆಂಗಿನ ತುರಿಯನ್ನು ಒಳ್ಳೆ ಫ್ರೈ ಮಾಡಿ ರುಬ್ಬಿದೆ ಅಲ್ವ, ಅದನ್ನು ಇವಾಗ ಹಾಕಿದ್ದೇನೆ ನಾನು. ಇದರಲ್ಲಿ ಒಂದು 10 ನಿಮಿಷ ಬೇಯಬೇಕು. ಅಲ್ಲಿ ಒಂದು 80% ಬೆಂದಿದೆ, 75 to 80%. ಆಮೇಲೆ ನಮ್ಮ ಎಣ್ಣೆಯಲ್ಲಿ ಮತ್ತೆ ಬೆಂದಿದೆ. ಈಗ ಗ್ರೇವಿಯಲ್ಲಿ ಒಂದು 10-15% ಬೇಯಬೇಕು. ನಾನು ಮತ್ತೆ ಸ್ವಲ್ಪ ಉಪ್ಪು ಹಾಕಿದೆ. ಮತ್ತೆ ಮತ್ತೆ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಒಂದು ಸಲ ಉಪ್ಪು ಕರೆಕ್ಟಾಗಿದೆ ಅಂದರೆ ಮತ್ತೆ ನಮಗೆ ಅದು ತಣಿದು ಹೋದ್ಮೇಲೆ ಇನ್ನೂ ಉಪ್ಪಾಗುತ್ತೆ. ಕೊನೆಯಲ್ಲಿ ನಾವು ಕರಿಬೇವು, ಕ್ಯಾಪ್ಸಿಕಮ್ ಎಲ್ಲ ಹಾಕಬೇಕಾಗಿರೋದು. ಇವಾಗ ನೋಡಿ 10 ನಿಮಿಷ ಚೆನ್ನಾಗಿ ಆಲ್ರೆಡಿ ನಾವು ಇದನ್ನು ಫ್ರೈ ಮಾಡಿದ್ದೀವಲ್ವ ತೆಂಗಿನ ತುರಿಯನ್ನು, ಚೆನ್ನಾಗಿ ತೆಂಗಿನ ತುರಿಯನ್ನು ಫ್ರೈ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಆಮೇಲೆ ರುಬ್ಬಿದ್ದು ನಾವು. ಈಗ ನಾನು ಕರಿಬೇವು ಸೊಪ್ಪು ಹಾಕಿದೆ. ಕೊನೆಯಲ್ಲಿ ಕ್ಯಾಪ್ಸಿಕಮ್ ಹಾಕಿದರೆ ಸಾಕು, ಯಾಕಂದರೆ ಕ್ಯಾಪ್ಸಿಕಮ್ ಜಾಸ್ತಿ ಬೆಂದರೆ ತುಂಬ ನೀರು ಬಿಡುತ್ತೆ. ಅದು ಹೊರಗಡೆಯಿಂದ ನೋಡಲಿಕ್ಕೆ ನಮ್ಗೆ ಗಟ್ಟಿ ಥರ ಕಾಣಿಸುತ್ತಲ್ವ, ಕ್ಯಾಪ್ಸಿಕಮಲ್ಲಿ ಮುಕ್ಕಾಲಂಶ ಇರೋದು ನೀರು. ಈಗ ನೋಡಿ ಒಂದೆರಡು ಮೂರು ನಿಮಿಷ ಅಲ್ಲೇ ಬೆಂದೋಗುತ್ತೆ ಕ್ಯಾಪ್ಸಿಕಮ್. ನಮಗೆ ಕರಕರ ಅಂತ ತಿನ್ನಲಿಕ್ಕೆ ಸಿಗಬೇಕು ಕ್ಯಾಪ್ಸಿಕಮ್. ನಾನು ಸಿಗಡಿ ತಂದರೆ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀನಿ. ಈಗ ಮತ್ತೆ ಒಂದು ಅರ್ಧ ಲೆಮನ್ ಹಾಕಿದೆ. ಎಲ್ಲರೂ ಮನೇಲಿ ಮಾಡಿ ನೋಡಿ. Tata, bye, see you, take care.